ಆ ಥರ ಡಿಸೈನ್ ಆಗಲಿ, ಆ ಥರ ಅದರಲ್ಲಿ plus sizes up to 4XL, 3XL, 4, 5, 6, 7, 8, 8XL ತಕ್ಷಣ ನಮ್ಮ ಹತ್ರ ಸೈಜಸಲ್ಲಿ ಅವೈಲೇಬಲ್ ಇರೋದು. ಬಟ್ ಆ ಥರ ಚಿನೋನ್ ಬೇಸ್ ಮೇಲೆ ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ ಜರಿ ಕಾನ್ಸೆಪ್ಟಲ್ಲಿ ಆ ಥರ ಆರ್ಟಿಕಲ್ ವಿತ್ can ಕ್ಯಾನಲ್ಲಿ ಕಾನ್ಸೆಪ್ಟ್ ಲಾಂಗ್ ಫ್ರಾಕಲ್ಲಿ ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಅಜಿತ್ ಜೋನ್ ಇನ್ನೂ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಚೈಸಿ ಬೇಸ್ ಮೇಲೆ. ಯಾರಿಗೆ ಫ್ರೆಂಚೈಸಿ ಬೇಸಲ್ಲಿನೂ ಕೂಡ ಅಟೆಂಡ್ ಮಾಡಬೇಕಾಗಿದೆ, ಫ್ರೆಂಚೈಸಿ ಕೂಡ ಅವೈಲೇಬಲ್ ಇದ್ದಾವೆ. ಮೂರು ಬೇಸಿಸ್ ಮೇಲೆ ಮೂರು ಮಾಡೆಲ್ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಚೈಸಿದು. ಫ್ರೆಂಚೈಸಿ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ರೆಗ್ಯುಲರ್ ವೇರಲ್ಲಿ ನಿಮಗೆ ಏನು ಅಜಿತ್ ಜೋನ್ದು ಅಂಗಡಿ ಅಲ್ಲೇ ನಿಲ್ಲಿಸ್ಬೇಕಾಗಿದೆ, ಅದೇ ಸೇಮ್ ಅಂಗಡಿ ನಿಮಗೆ ನೀವು ನಿಮ್ಮ ಹಳ್ಳಿಯಲ್ಲಿ, ಊರಲ್ಲಿ, ಏರಿಯಲ್ಲಿ, ಯಾವುದು ಏರಿಯಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ ಬರ್ತೀರಾ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ Ajit Zone Private Limited ಇಂದ. ಇವತ್ತು ಕಾನ್ಸೆಪ್ಟಲ್ಲಿ ಪ್ಯಾಟರ್ನ್ ಇದ್ದಾವೆ. ಆ ಥರ ಅನಾರ್ಕಲಿ ಬೇಸಲ್ಲಿ ಕಾನ್ಸೆಪ್ಟಲ್ಲಿ ಏನು ಪ್ಯಾಟರ್ನ್ ನ್ಯೂ ಬಂದಿದೆ ಅದು ಎಲ್ಲ ವಿತ್ can can ಕಾನ್ಸೆಪ್ಟಲ್ಲಿ ಮತ್ತು ನ್ಯೂ ಡಿಸೈನಲ್ಲಿ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. ವಿತ್ can can ಅಂದರೆ ಅದನ್ನು ನೀವು ಫ್ರಾಕಲ್ಲಿ ಚಿನೋನ್ ಬೇಸ್ ಮೇಲೆ ನೋಡ್ತಾ ಇದ್ದೀರಾ, can can ಜೊತೆಗೆ ಬರುತ್ತೆ. ಆ ಥರ ಪ್ರಿಂಟ್ಸ್ ಮತ್ತು ಕುರ್ತಿಯಲ್ಲಿ ಮಲ್ಟಿಪಲ್ ಐಟಮ್ಗಳು ರೆಗ್ಯುಲರ್ ಬೇಸ್ ಮೇಲೆ ಸೇಲ್ ಆಗ್ತಾ ಇದೆ. ಬಟ್ ಅದರಲ್ಲಿನೇ ಡಿಸೈನರ್, ಬುಟಿಕ್ ಟೇಸ್ಟ್, ಯಾವ ಥರ ಟೇಸ್ಟ್ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್ ವೈಸ್ ಕಾನ್ಸೆಪ್ಟ್ ಅವೈಲೇಬಲ್ ಸಿಗ್ಬಿಡುತ್ತೆ. ನೀವು ಪ್ಯಾಟರ್ನ್ ನೋಡ್ತೀರಾ ಅಂದರೆ ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ ನಿಮಗೆ ಆ ಥರ ಪ್ಯಾಟರ್ನ್ಸ್ ಕುರ್ತೀಸಲ್ಲಿ ಬೈ ಮಾಡಬೇಕಾಗಿದೆ. ಓನ್ಲಿ 80 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ನಮ್ಮ ಹತ್ರ. ಕಾನ್ಸೆಪ್ಟ್ ನೋಡಿ ನೀವು, ಆ ಥರ ಡಿಸೈನ್ ಆಗಲಿ, ಆ ಥರ ಅದರಲ್ಲಿ plus sizes up to 4XL, 3XL, 4, 5, 6, 7, 8, 8XL ತಕ್ಷಣ ನಮ್ಮ ಹತ್ರ ಸೈಜಸಲ್ಲಿ ಅವೈಲೇಬಲ್ ಇರೋದು. ರೆಗ್ಯುಲರ್ ವೀಡಿಯೋಸ್ ಯಾರು ನೋಡ್ತಾ ಇದ್ದಾರೆ, ನ್ಯೂ ನ್ಯೂ ವೆರೈಟಿ ಏನು ಬರ್ತಾ ಇದ್ದಾರೆ, ನಿಮಗೆ ಐಡಿಯಾ ಆಗಬೇಕು ಏನು ವೆರೈಟಿ ಟ್ರೆಂಡಲ್ಲಿ ನಡೀತಾ ಇದೆ. ಅಜಿತ್ ಜೋನ್ ಒಂದೇ ಫ್ಯಾಕ್ಟ್ರಿ ಇದ್ದಾವೆ. ನಿಮಗೆ ವುಮನ್ಸಲ್ಲಿ 12 item sari, suit, leggings, jeggings, kurti, palazzo, blouse, dupatta ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಬಟ್ ಆ ಥರ ಚಿನೋನ್ ಬೇಸ್ ಮೇಲೆ ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ ಜರಿ ಕಾನ್ಸೆಪ್ಟಲ್ಲಿ ಆ ಥರ ಆರ್ಟಿಕಲ್ ವಿತ್ can ಕ್ಯಾನಲ್ಲಿ ಕಾನ್ಸೆಪ್ಟ್ ಲಾಂಗ್ ಫ್ರಾಕಲ್ಲಿ ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. New new patterns, new new ಡಿಸೈನ್ಸಲ್ಲಿ regular wear ಆಗಲಿ, ಇಲ್ಲಾಂದರೆ 3 ಪೀಸ್ 2 ಪೀಸ್ ಆಗಲಿ, ಆಲ್ ಸೈಜಸ್ ಎಲ್ಲ ಅವಲ್ಲಿ ಅವೈಲೇಬಲ್ ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ ಎಲ್ಲ ಯುನಿಕ್ ಆ್ಯಂಡ್ ಬುಟಿಕ್ ಟೇಸ್ಟಲ್ಲಿ ನಿಮಗೆ ಅವೈಲೇಬಲ್ ಸಿಗ್ತಾ ಇದ್ದಾವೆ. ಯುನಿಕ್ ಪ್ಯಾಟರ್ನ್, ಯುನಿಕ್ ಟೇಸ್ಟ್ ಜೊತೆಗೆ ನಿಮಗೆ ಮಲ್ಟಿಪಲ್ ಪ್ರಿಂಟ್ಸ್ ಐಟಮ್ ಸಿಗ್ತಾ ಇದ್ದಾವೆ. ಒಂದು ಐಟಮ್ ಆಫರಲ್ಲಿನೇ ಇದ್ದಾವೆ. ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ ಆ ಐಟಮ್ ಆಫರಲ್ಲಿ ನಾನು ತೋರಿಸ್ತೀನಿ. ಬಟ್ ಮಲ್ಟಿಪಲ್ ಚಿನೋನ್ ಪ್ರಿಂಟ್ ಮೇಲೆ ಆ ಥರ ಪ್ರಿಂಟೆಡ್ ಆರ್ಟಿಕಲ್ಗಳು ರೆಗ್ಯುಲರ್ ವೇರ್ ಆಗಲಿ, ಇಲ್ಲಾಂದರೆ ಪಾರ್ಟಿ ವೇರ್ ಆಗಲಿ, ರೆಗ್ಯುಲರ್ ಸೇಲ್ ಆಗ್ತಾ ಇದ್ದಾವೆ. ರೆಗ್ಯುಲರ್ ಸೇಲ್ ಆಗೋದ್ರಿಂದ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಜರಿ ಕಾನ್ಸೆಪ್ಟಲ್ಲಿ ನೀವು ಆ ಥರ ಡಿಸೈನ್ಸ್ ಮತ್ತು ಕೆಳಗಡೆಯಿಂದ ಅಂಬ್ರೆಲ್ಲಾ ಫ್ರಾಕಲ್ಲಿ ಫುಲ್ ಫ್ರಾಕ್ ಕಾನ್ಸೆಪ್ಟಲ್ಲಿ ಆ ಥರ designs, new new prints. Regular ಮುಂಚೆ ಎಲ್ಲ ಕಾಟನ್ಸಲ್ಲಿ ಸೇಲ್ ಆಗ್ತಾ ಇತ್ತು, ಇವಾಗ ಚಿನೋನ್ ಬೇಸ್ ಮೇಲೆ ಸೇಲ್ ಆಗ್ತಾ ಇದೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತು ನ್ಯೂ ನ್ಯೂ ಡಿಸೈನ್ಸ್ ಮಾತ್ರ. ಆ ಥರ ಫ್ರಾಕ್ಸ್ ಎಲ್ಲ 205 ರೂಪಾಯಿಂದ ನಮ್ಮ ಹತ್ರ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಕಾಟನ್ ಬೇಸ್ ಮೇಲೆ ನೀವು ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ. ಲಾಂಗ್ ಫ್ರಾಕಲ್ಲಿ ಆ ಥರ ಪ್ರಿಂಟ್ಸ್, ಆ ಥರ ಕಾನ್ಸೆಪ್ಟಲ್ಲಿ GPO lace ಜೊತೆಗೆ ಕಾನ್ಸೆಪ್ಟ್ ವಿತ್ ಸ್ಲೀವ್ಸಲ್ಲಿ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ. ಫುಲ್ ಫ್ಲೇರಲ್ಲಿ ಕಲಿ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ಸ್ಗಳು ಬರ್ತಾ ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸಲ್ಲಿ ಕಲಿ ಕಾನ್ಸೆಪ್ಟ್ ಆಗಲಿ, ಇಲ್ಲಾಂದರೆ ಮಲ್ಟಿಪಲ್ ಪ್ರಿಂಟ್ ಆಗಲಿ, ಆ ಥರ ಪ್ರಿಂಟ್ಸ್ ಡಿಸೈನ್ಸ್ಗಳು ರೆಗ್ಯುಲರ್ ವೇರಲ್ಲಿ ಅವೈಲೇಬಲ್ ಇದ್ದಾವೆ. ಅಜಿತ್ ಝೋನ್ ಇನ್ನೂ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಚೈಸಿ ಬೇಸ್ ಮೇಲೆ. ಯಾರಿಗೆ ಫ್ರೆಂಚೈಸಿ ಬೇಸಲ್ಲಿನೂ ಕೂಡ ಅಟೆಂಡ್ ಮಾಡಬೇಕಾಗಿದೆ, ಫ್ರೆಂಚೈಸಿ ಕೂಡ ಅವೈಲೇಬಲ್ ಇದ್ದಾವೆ. ಮೂರು ಬೇಸಿಸ್ ಮೇಲೆ ಮೂರು ಮಾಡೆಲ್ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಚೈಸಿದು. ಫ್ರೆಂಚೈಸಿ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ರೆಗ್ಯುಲರ್ ವೇರಲ್ಲಿ ನಿಮಗೆ ಏನು ಅಜಿತ್ ಝೋನ್ದು ಅಂಗಡಿ ಅಲ್ಲೇ ನಿಲ್ಲಿಸ್ಬೇಕಾಗಿದೆ, ಅದೇ ಸೇಮ್ ಅಂಗಡಿ ನಿಮಗೆ ನೀವು ನಿಮ್ಮ ಹಳ್ಳಿಯಲ್ಲಿ, ಊರಲ್ಲಿ, ಏರಿಯಲ್ಲಿ, ಯಾವುದು ಏರಿಯಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ ಬರ್ತೀರಾ, ಆ ಥರ ಡಿಸೈನ್ಸ್, ಆ ಥರ ಕಾನ್ಸೆಪ್ಟ್ ಫ್ರೆಂಚೈಸಿ ಬೇಸಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಪ್ರಿಂಟ್ಸಲ್ಲಿ ರೇಂಜ್ ಏನಿರುತ್ತೆ ಗೊತ್ತಾ? 205 ರೂಪಾಯಿ. ಆ ಥರ ಪ್ರಿಂಟ್ಸ್ ಎಲ್ಲ ನಾವು 205 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಡಿಸೈನ್ಸಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್, ನ್ಯೂ ಪ್ಯಾಟರ್ನ್ಸಲ್ಲಿ ಏನು ಡಿಸೈನ್ಸ್ ಬಂದಿದೆ ಅದು ಎಲ್ಲ ಡಿಸೈನ್ಸ್ ಅವೈಲೇಬಲ್ ಇದ್ದಾವೆ. ಪ್ಯಾಟರ್ನ್ಸ್, ಡಿಸೈನ್ಸ್, ಕಾನ್ಸೆಪ್ಟ್, ವೆರೈಟಿ ನೀವು ನೋಡ್ತಾ ಇದ್ದೀರಾ. ಯೆಲ್ಲೋ ಕಾನ್ಸೆಪ್ಟಲ್ಲಿ, ಸ್ಪೆಷಲಿ ಯೆಲ್ಲೋ ಬೇಸ್ ಮೇಲೆ ಅಲ್ಲಿ different different design, different different concept ಮೇಲೆ ಕಾನ್ಸೆಪ್ಟ್ ವೈಸ್ ನೋಡ್ತಾ ಇದ್ದೀರಾ. ಮಾತ್ರ 205 ರೂಪಾಯಿಂದ ಆ ಥರ ಲಾಂಗ್ ಫ್ರಾಕಲ್ಲಿ ನಾನು ಬಾರ್ಬಿ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಡಿಸೈನ್ಸ್ ನೋಡ್ತೀರಾ, ಆ ಥರ ಡಿಸೈನ್ಸ್, ಆ ಥರ ಕಾನ್ಸೆಪ್ಟ್, ಯೂನಿಕ್ ಡಿಸೈನ್, ಯೂನಿಕ್ ಕಾನ್ಸೆಪ್ಟಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ಇದ್ದಾವೆ. ನಿಮಗೆ ಆನ್ಲೈನ್ ಬೇಕಂದರೆ ಆನ್ಲೈನ್ ಬಂದು ಪರ್ಚೇಸ್ ಮಾಡ್ಬೋದು, ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಸೂರತಲ್ಲಿ ಯಾವ ಏರಿಯಲ್ಲಿ ಬರ್ತೀರಾ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ.